Blood pressure ಅಥವಾ ಅಧಿಕ ರಕ್ತದೊತ್ತಡ ಈ ಸಮಸ್ಯೆಯನ್ನು ನೀವು ಬಳಲ್ತಾ ಇದ್ದರೆ ಈ ಮಾತ್ರೆಗಳಿಗೆ ಬದಲಾಗಿ ನಾನು ಹೇಳಿರುವಂಥ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ. ಕೇವಲ ಒಂದು ತಿಂಗಳಲ್ಲಿ ನಿಮ್ಮ ಬ್ಲಡ್ ಪ್ರೆಷರ್ ನಾರ್ಮಲಿ ಬರ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಬಿ ಪಿ ಅನ್ನೋದು ಸಾಮಾನ್ಯವಾಗಿ ಬಿಟ್ಟಿದೆ. ಅಂದರೆ ಎಲ್ಲರ ಮನೆಯಲ್ಲೂ ಒಬ್ಬರಲ್ಲ ಒಬ್ಬರು ಬಿ ಪಿ ಪೇಷಂಟ್ಗಳು ಇದ್ದೇ ಇರ್ತಾರೆ. ಈ ಬಿ ಪಿ ಬರಲಿಕ್ಕೆ ಬೇರೆ ಬೇರೆ ಕಾರಣಗಳಿರ್ತದೆ. ಅದರಲ್ಲಿ ಮುಖ್ಯವಾಗಿ ಅವರ ಲೈಫ್ ಸ್ಟೈಲ್ ಮತ್ತು ಅವರು ತಿನ್ನುವಂಥ ಆಹಾರ, ಇದರಿಂದಾಗಿ ಬಿ ಪಿ ಸಮಸ್ಯೆ ಬಹಳಷ್ಟು ಜನರಿಗೆ ಬರ್ತದೆ. ಸಾಮಾನ್ಯವಾಗಿ ಬಿ ಪಿ ಬಂದಾಗ ಏನು ಮಾಡ್ತಾರೆ, ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ತಕ್ಷಣ ಅವರಿಗೆ ಮಾತ್ರೆಗಳನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಒಮ್ಮೆ ನೀವು ಮಾತ್ರೆ ತಗೊಳ್ಳಿ ಶುರು ಮಾಡಿದರೆ ಜೀವಮಾನ ಇಡೀ ನೀವು ಮಾತ್ರೆನ ತಿನ್ಕೊಂಡೇ ಇರಬೇಕಾಗ್ತದೆ. ಅದಕ್ಕೆ ಬದಲಾಗಿ ಒಂದು ಅದ್ಭುತವಾದಂತಹ ಮನೆ ಮದ್ದನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ. ಈ ಮನೆ ಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಬಿ ಪಿಯನ್ನು ನೀವು ಸಂಪೂರ್ಣವಾಗಿ ಕಂಟ್ರೋಲಲ್ಲಿ ಇಡ್ಬೋದು. ಅಂದರೆ ಹೈ ಬಿಪಿ ಇದ್ದರೆ ನಿಮ್ಮ ಬಿ ಪಿಯನ್ನು ನಾರ್ಮಲಿ ತರುವಂತಹ ಒಂದು ಅದ್ಭುತವಾದಂಥ ಮನೆ ಮದ್ದಿದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ತುಂಬ ಉಪಯೋಗ ಆಗುವಂತಹ ವಿಡಿಯೋ ಇದು. ಈ ಮನೆ ಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಿರೋದು ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು, ಲಿಂಬೆಹಣ್ಣು ಮತ್ತು ಬೀಟ್ರೂಟ್. ನೀವು ಕೇಳ್ಬೋದು ಬೀಟ್ರೂಟ್ ಮತ್ತು ಲಿಂಬೆಹಣ್ಣು ಇಲ್ಲಿ ಯಾಕೆ ಉಪಯೋಗಿಸ್ತಾ ಇದ್ದೀರಾ ಅಂತ ತಗೊಂಡು, ಅದನ್ನು ಕೂಡ ನಾನು ನಿಮ್ಗೆ ವಿವರಿಸ್ತೇನೆ. ಇಲ್ಲಿ ಬೀಟ್ರೂಟ್ನ ನಾನು ಯಾಕೆ ತೊಗೊಂಡಿದ್ದೇನೆ ಅಂತ ಹೇಳಿದರೆ, ಬೀಟ್ರೂಟ್ನಲ್ಲಿ ನೈಟ್ರೇಟ್ಸ್ ಇರ್ತದೆ. ನೈಟ್ರೇಟ್ ನಮ್ಮ ಬಾಡಿಯಲ್ಲಿ ನೈಟ್ರಿಕ್ ಆಕ್ಸೈಡ್ ಜನರೇಟ್ ಆಗಲಿಕ್ಕೆ ಬಹಳಷ್ಟು ಸಹಾಯ ಮಾಡ್ತದೆ. ಈ ನೈಟ್ರಿಕ್ ಆಕ್ಸೈಡ್ ಏನು ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ರಕ್ತನಾಳಗಳನ್ನು ಅಗಲ ಆಗುವ ರೀತಿಯಲ್ಲಿ ಮಾಡ್ತದೆ. ಅಂದರೆ ಏನಾದರೂ ಅಲ್ಲಿ ಬ್ಲಾಕೇಜ್ ಇದ್ದರೆ ಅದನ್ನ ಕ್ಲಿಯರ್ ಮಾಡ್ತದೆ, ಅದೇ ರೀತಿಯಲ್ಲಿ ಅಗಲ ಆಗುವ ರೀತಿಯಲ್ಲಿ ಮಾಡ್ತದೆ. ನಂತರ ರಕ್ತ ಸರಾಗವಾಗಿ ಹರಿದು ಹೋಗುವ ರೀತಿಯಲ್ಲಿ ಮಾಡ್ತದೆ. ಹಾಗೆ ಇದರಲ್ಲಿ ಪೊಟ್ಯಾಷಿಯಂ ಇದೆ. ಈ ಪೊಟ್ಯಾಷಿಯಂ ಏನು ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಸೋಡಿಯಂ ಅಂದರೆ ಸಾಲ್ಟ್ ಕಂಟೆಂಟ್ಸ್ ಏನಿದೆ ಅದನ್ನು ಬ್ಯಾಲೆನ್ಸ್ ಮಾಡ್ತದೆ. ಹಾಗಾಗಿ ಇಲ್ಲಿ ನಾನು ಬೀಟ್ರೂಟ್ನ ತಗೊಂಡಿದ್ದೇನೆ. ಹಾಗೆಯೇ ನಾನಿಲ್ಲಿ ಲಿಂಬೆಹಣ್ಣನ್ನು ಕೂಡ ಉಪಯೋಗಿಸ್ತಾ ಇದ್ದೇನೆ. ಲಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಇರ್ತದೆ, ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ಇದು ರಕ್ತನಾಳ ತುಂಬ ಫ್ಲೆಕ್ಸಿಬಲ್ ಆಗಿರೋ ರೀತಿಯಲ್ಲಿ ನೋಡ್ಕೊಳ್ತದೆ. ಹಾಗಾಗಿ ನಿಮಗೆ ರಕ್ತದ ಸಂಚಲನಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ಲಿಂಬೆಹಣ್ಣಿನ ರಸ ನೋಡ್ಕೊಳ್ತದೆ. ಇದರಲ್ಲೂ ಕೂಡ ಅಷ್ಟೇ ಬೀಟ್ರೂಟ್ನಲ್ಲಿರುವ ಹಾಗೆ ಪೊಟ್ಯಾಷಿಯಂ ಕೂಡ ಇರ್ತದೆ. ಪೊಟ್ಯಾಷಿಯಂ ಕೂಡ ಅಷ್ಟೇ ನಮ್ಮ ದೇಹದಲ್ಲಿ ಸೋಡಿಯಂ ಲೆವೆಲ್ನ ಮೇಂಟೈನ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ಹಾಗೆಯೇ ಲಿಂಬೆಹಣ್ಣಿನ ರಸ ನಮ್ಮ ರಕ್ತನಾಳವನ್ನು ಶುದ್ಧ ಮಾಡೋದ್ರಲ್ಲೂ ಕೂಡ ಭಾಳಷ್ಟು ಸಹಾಯ ಮಾಡ್ತದೆ. ಅಂದರೆ ನಮ್ಮ ರಕ್ತನಾಳದೊಳಗಡೆ ಸೇರ್ಕೊಂಡಿರುವಂಥ ಸೋಡಿಯಂ ಏನಿದೆ, ಅಂದರೆ ಸಾಲ್ಟ್ ಅಥವಾ ಉಪ್ಪು ಏನಿದೆ, ಆ ಉಪ್ಪಿನ ಅಂಶವನ್ನು ಕಮ್ಮಿ ಮಾಡ್ಕೊಂಡು ಬರ್ತದೆ. ಅಂದರೆ ಅದನ್ನು ಅಲ್ಲಿಂದ ಕ್ಲೀನ್ ಮಾಡಿ ಹೊರಗಡೆ ಹಾಕ್ತದೆ, ಫ್ಲಶ್ ಔಟ್ ಮಾಡ್ತದೆ. ಹಾಗಾಗಿ ನಮ್ಮ ರಕ್ತನಾಳದಲ್ಲಿ ರಕ್ತ ಸರಾಗವಾಗಿ ಹರಿದೋಗ್ಲಿಕ್ಕೆ ಸಹಾಯ ಮಾಡ್ತದೆ. ಹಾಗಾಗಿ ಇಲ್ಲಿ ನಾನು ಲಿಂಬೆಹಣ್ಣನ್ನು ಉಪಯೋಗಿಸ್ತಾ ಇದ್ದೇನೆ. ಹಾಗಾದರೆ ಈ ಮನೆ ಮದ್ದನ್ನು ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ತಗೊಂಡು ಹೇಳ್ತೇನೆ. ಮೊದಲಿಗೆ ಒಂದು ಬೀಟ್ರೂಟ್ನ ತಗೊಂಡು ಇದರ ಸಿಪ್ಪೆಯನ್ನು ನಾವು ಸಂಪೂರ್ಣವಾಗಿ ತೆಗೆದು ಬಿಡಬೇಕು. ನಾನು ಸಿಪ್ಪೆಯನ್ನು ತೆಗೆದುಬಿಟ್ಟಿದ್ದೇನೆ. ನೋಡಿ, ನಾನೊಂದು ಚಿಕ್ಕ ಗಾತ್ರದ ಬೀಟ್ರೂಟನ್ನು ತೊಗೊಂಡಿದ್ದೇನೆ. ಹಾಗಾಗಿ ನೀವು ದೊಡ್ಡ ಗಾತ್ರದ ಬೀಟ್ರೂಟ್ ಆದರೆ ನಮ್ಗೆ ಅರ್ಧ ಬೀಟ್ರೂಟ್ ಸಾಕಾಗ್ತದೆ. ಇದು ಚಿಕ್ಕದಾದ್ರಿಂದ ಈ ಸಂಪೂರ್ಣ ಬೀಟ್ರೂಟನ್ನು ನಾನು ಉಪಯೋಗಿಸ್ತಾ ಇದ್ದೇನೆ. ನೀವೀಗ ಏನು ಮಾಡಬೇಕು ಅಂತ ಹೇಳಿದರೆ, ಈ ಬೀಟ್ರೂಟನ್ನು ಚೆನ್ನಾಗಿ ತುರಿದು ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೋಬೇಕು. ಅಂದರೆ ಗೊತ್ತಲ್ಲ ನಿಮಗೆ, ಗ್ರೇಟರ್ನ ಉಪಯೋಗಿಸ್ಕೊಂಡು ಇದನ್ನ ತುರಿಬೇಕು. ನಾನು ಬೀಟ್ರೂಟ್ನ ಈ ರೀತಿಯಲ್ಲಿ ತುರಿದು ಇಟ್ಕೊಂಡಿದ್ದೇನೆ. ಈಗ ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು ನಾವು ಹಿಂಡಿ ಇದರ ರಸನ ತೆಗಿಬೇಕು. ನೀವು ಬೇಕಿದ್ರೆ ಬಟ್ಟೆಯಲ್ಲಿ ಇದನ್ನು ಹಿಂಡಿ ತೆಗಿಬೋದು, ಇಲ್ಲಾಂದರೆ ಕೈಯಲ್ಲಿ ಕೂಡ ನೀವು ಇದನ್ನು ಹಿಂಡಿ ಇದರ ರಸವನ್ನು ತೆಗಿಬೋದು.
Beetroot ರಸವನ್ನು ಹಿಂಡಿ ನಾನು ತಗೊಂಡಿದ್ದೇನೆ. ಇದು ಹೆಚ್ಚು ಕಡಿಮೆ ಒಂದು ನಾಲ್ಕೈದು ಸ್ಪೂನ್ ಇರ್ಬೋದು, ಸಾಕಷ್ಟಿದ್ರೆ ಸಾಕಾಗ್ತದೆ. ಈಗ ಇದಕ್ಕೆ ನಾವು ಒಂದು ಚಮಚದಷ್ಟು ಲಿಂಬೆ ರಸವನ್ನು ಹಿಂಡ್ಕೊಳ್ಬೇಕು. ಆನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಲಿಂಬೆ ರಸ ಮತ್ತು ಈ ಬೀಟ್ರೂಟ್ ರಸ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಬಿ ಪಿ ಸಮಸ್ಯೆ ಅಥವಾ ರಕ್ತದೊತ್ತಡಕ್ಕೆ ಒಂದು ಅದ್ಭುತವಾದಂತಹ Mane Maddu ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಈ ರೀತಿ ಮಾಡ್ಕೊಂಡು ಕುಡಿತಾ ಬರಬೇಕು. ಇದನ್ನು ನೀವು ರೆಗ್ಯುಲರಾಗಿ ಕುಡಿಬೋದು, ಅಂದರೆ ಪ್ರತಿದಿನ ಕುಡಿಬೋದು, ಯಾವುದೇ ರೀತಿಯಾದಂತಹ ಅಡ್ಡ ಪರಿಣಾಮ ಇರೋಲ್ಲ. ನೀವು ಬೇಕಿರೋ ನೋಡಿ, ಒಂದು ತಿಂಗಳು ಈ ರೀತಿ ಕುಡಿದು ನಂತರ ನೀವು ಒಮ್ಮೆ ನಿಮ್ಮ ಬ್ಲಡ್ ಪ್ರೆಷರನ್ನು ಚೆಕ್ ಮಾಡಿ ನೋಡಿ, ಆವಾಗ ನಿಮ್ಗೆ ಗೊತ್ತಾಗ್ತದೆ ಈ Mane Maddu ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ ಅನ್ನೋದು. ನೋಡಿದ್ರಲ್ಲ, ಬಿ ಪಿಗೆ ಒಂದು ಅದ್ಭುತವಾದಂಥ ಮತ್ತು ತುಂಬ ಸಿಂಪಲ್ ಆದಂತಹ ಮನೆ ಮದ್ದನ್ನು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.